ಹಾಗಾಗಿ ನಾನು ಮೂಲತಃ ಕೊಂಕಣಿ ಆದರೂ ನಮ್ಮ ಇಬ್ಬರು ಅಕ್ಕಂದಿರ ಕ್ಷಮೆಯನ್ನು ಬೇಡ್ತಾ ನಾನು ಕೊಂಕಣಿ ಕನ್ನಡದಲ್ಲೇ ಮಾತಾಡ್ತೇನೆ. ಹಾಗೆ ನಾನು ತುಳುವಿನಲ್ಲಿ ಕೂಡ ಮಾತನಾಡುವ ಪ್ರಯತ್ನ ಮಾಡಿದ್ದೆ. CK ಅವರು, ನನಗೊಬ್ಳು ಕೆಲಸದವಳು ಬಂದಿದ್ಲು, ಅವಳಿಗೆ ತುಳು ಬಿಟ್ಟರೆ ಬೇರೆ ಬರುದಿಲ್ಲ ಅಂತ, ಯಾಕೆ ತುಳು ಮಾತ್ರ ಬರ್ತೀನಿ ಅಂದು ಮತ್ತೆ ಕೊಳ್ಳೆ ಯಾಕೆ ಪ್ರಯತ್ನ ಮಾಡ್ಕೋ ಅಂದೆ. ನಾನು 4 ದಿನ ಬಿಟ್ಟು ಹೇಳಿದೆ, ಒಂಚೂರು ಉರ್ಚರೆ ಕುಂಟುಕೊಳಲ್ಲ ಅಂತ. ಮತ್ತೆ ಅವಳು ಕೆಲಸ ಬಿಟ್ಟು ಹೋದವಳು ಮತ್ತೆ ಇವತ್ತಿಗೂ ಪತ್ತೆ ಇಲ್ಲ. ಇಂಚಿನ ಪುರ ಕೆಲಸ ಏನಾರ ಆಪುಜಿ ಅಂತ ನಾನು ಎಣಿಸಿದ್ದು. ಉರ್ಚರೆ ಅಂದ್ರೆ ಒಂಚೂರು ಉರ್ಚರೆ ಕುಂಟುಕೊಳಲ್ಲ ಅಂತ, ಹಾಗೆ ಅಂಥದ್ದೆಲ್ಲ ಬೇಡ ಅಂತ. ಹಾಗೆ ನನ್ನ ಮಗಳು ಬ್ಯಾಂಗ್ಳೂರಲ್ಲಿ ಇದ್ಲು ಮದುವೆ ಮೊದಲು. ಬ್ಯಾಂಗ್ಳೂರಲ್ಲಿ ಒಂದು ಮನೆ, ಅವಳಿಗೆ ಒಳ್ಳೆ ಮನೆ ಸಿಕ್ಕಿತ್ತು. ನಾನು ಕಾರ್ಯಕ್ರಮಕ್ಕೆ ಹೋದಾಗ ಅವಳ ಮನೆಗೆ ಹೋದೆ. ಹೋಗುವಾಗ ನೆಲದಲ್ಲಿ ಮನೆ ಇರುವಾಗ ನಾನು ಬೆಳಗಿನ ಜಾವ 6 ಗಂಟೆಗೆಲ್ಲ ರೀಚ್ ಆಗಿದ್ದೇನೆ. ಅಲ್ಲಿ ಹೋದ ಕೂಡಲೇ ಅಂಗಳದಲ್ಲಿ ಒಂದು ಬೆಂಕಿ ಹಾಕಿ ಒಂದು ಮಡಕೆ ಇಟ್ಟಿದ್ದಾರೆ. ಮಡಕೆ ಇಟ್ಟು ಬೆಂಕಿ ಬುಸು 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 ಬೆಂಕಿ ಆಗ್ತಾ ಉಂಟು. ನಾನು ಒಳಗೆ ಹೋಗುವಾಗ ಕೇಳಿದೆ, ಇದೆಂತದ ಬೆಂಕಿ ಹೇಳಿದೆ. ಅಯ್ಯೋ ಅದನ್ನೆಲ್ಲ ನೋಡಬೇಡಮ್ಮ, ನನಗೆ ಬಹಳ ಕಷ್ಟದಲ್ಲಿ ಈ ಮನೆ ಸಿಕ್ಕಿದೆ, ಎಷ್ಟು ಚಂದ ಉಂಟು ಮನೆ, ಮನೆ ಒಳಗೆ ಮಾತ್ರ ನೋಡು, ಅಲ್ಲಿ ಒಬ್ರು ಅಜ್ಜಿ ಇದ್ದಾರೆ, ಅಲ್ಲಿ ಅಂಗಳದಲ್ಲಿ ಬಿದ್ದ ಎಲ್ಲ ಕಸ ಹಾಕೊಂಡು ಒಂದು ಬೆಂಕಿ ಹಾಕಿಕೊಂಡು ಬಿಸಿ ನೀರು ಮಾಡ್ಕೊಂಡು ಸ್ನಾನ ಮಾಡ್ತಾರೆ ಅಷ್ಟೇ, ನೀನಾದ್ರೂ ಸುದ್ದಿಗೊಂದು ಹೋಗ್ಬೇಡ, ನೀನು ಒಳಗೆ ಇರು ಅಂದ್ಲು. ಆಯ್ತು ಹೇಳಿದೆ. ನನ್ನ ಮನೆ ಒಳಗೆ ಹೋದೆ ಭುವನೇಶ್ವರಿ ಅಕ್ಕ. ಮನೆಗೆ ಹೋಗಿ ನೋಡ್ತೇನೆ, ನನ್ನ ಮಗಳು ಒಂದು ವಾರದಿಂದ ಮನೆ ಗುಡಿಸಿಲ್ಲ, ಅಮ್ಮ ಬರ್ತಾಳೆ ಅಂತ ಖುಷಿಯಲ್ಲಿ, ಗುಡಿಸ್ಲಿಕ್ಕೆ ಒಂದು ಜನ ಬರ್ತದೆ ಅಂತ. ಒಂದು 15 ದಿವಸದ ಬಟ್ಟೆ ಇತ್ತು ಒಟ್ಟು ಮಾಡಿದ್ದು, ಅಮ್ಮ ಬರ್ತಾಳೆ ಅಂತ. ಹಾಗೆ ನಾನು ಒಳಗೋದಾಗ ಒಂದು ಹಾಲು ಬಂದಿತ್ತು ಪುಣ್ಯಕ್ಕೆ, ಹಾಲು ಬಿಸಿ ಮಾಡಿ ಚಹಾ ಮಾಡಿ ಕುಡಿದೆ. ಸೊಂಟಕ್ಕೆ ಹೀಗೆ ಸೀರೆ ಎಲ್ಲ ನೈಟಿಯನ್ನು ಮೇಲೆ ಎತ್ತಿ ಕಟ್ಟಿ ಬಟ್ಟೆ ಒಗೆದು ಒಣಗಿಸಿ ಅದರ ಮೇಲೆ ಮನೆ ಗುಡಿಸಿ ಒರೆಸಿ ಇಷ್ಟಾಗುವಾಗ ಸೊಂಟ ಸೋಬಣ ಆಯಿತು ನಂದು. ಮನೆಯಲ್ಲಿ ಮಾಡಿ ಅಭ್ಯಾಸ ಇಲ್ಲ, ಉರ್ಚರೆ ಅವಳು ಮಾಡೋದಲ್ವ. ಹಾಗಿರುವಾಗ ಅಭ್ಯಾಸ ಇಲ್ಲದ್ರಿಂದ ಸುಸ್ತಾಯಿತು ನನಗೆ. ನಾನು ಮಲ್ಕೊಂಡೆ, ಊಟ ಮಾಡಿ ಒಂದು ಗಂಜಿ ಮಾಡಿ ಊಟ ಮಾಡಿದೆ, ಇವಳು ರಾತ್ರಿ ಬರುವಾಗ ಉಪ್ಕರಿ ಮಾಡಿದ್ರೆ ಆಯಿತು ಅಂತ. ಮಲಗಿದ್ರೆ ಎದ್ದು ಒಂದು ಕಾಪಿ ಇಟ್ಕೊಂಡು ಹೊರಗೆ ಬಂದು ನೋಡ್ತೇನೆ, ಅನಿತಾ ಅವರೇ ಎಂತ ನೋಡುದು, ಇವಳ ಬೆಡ್ಶೀಟ್ ಅದು ಇದು ಎಲ್ಲ ಒಗೆದಾಕಿದ್ದೇನೆ, ಎಲ್ಲದರ ಮೇಲೆ ಮಸಿ ಕೂತಿದೆ. ಆಸ್ಟ್ರೇಲಿಯಾ. ನನಗೆ 15 ನಿಮಿಷ ಜಾಸ್ತಿ ಕೊಡ್ಬೇಕಾಯ್ತಾ? ಮಾತಾಡ್ಲಿಕ್ಕೆ ನನಗೆ ತೊಂಡೆ ಬೇಕು, ನಾಳೆ ಕಾರ್ಯಕ್ರಮ ಉಂಟು. ಹೊರಗೆ ಬಂದು ನೋಡ್ತೇನೆ, ಕೇಳ್ತದಲ್ಲ, ಎಲ್ಲಾ ಬಟ್ಟೆ ಮೇಲೆ ಮಸಿ ಕೂತಿದೆ, ಆಸ್ಟ್ರೇಲಿಯಾ, ಅಮೆರಿಕ, ಇಂಡಿಯಾ ಎಲ್ಲ ಆಗಿದೆ. ನನಗೆ ಸೊಂಟದಲ್ಲಿ ಒಮ್ಮೆ ಜುಮ್ ಅಂತ ತಲೆ ತನಕ ನೋವು ಬಂತು, ಒಗೆಯುವಾಗ ಬಂದಿರಲಿಲ್ಲ. ಅದನ್ನು ನೋಡಿ ಹೀಗೆ ನೋಡಿದೆ. ನೋಡುವಾಗ ಅಲ್ಲಿ ಆಚೆ ಬದಿಯಲ್ಲಿ ಅಜ್ಜಿ ನಿಂತ್ಕೊಂಡಿದೆ ಸ್ನಾನ.
ಮಾಡುವ ಅಜ್ಜಿ ನಿಂತ್ಕೊಂಡಿದ್ದೆ. ನನ್ನ ಮಗಳು ಮೊದಲೇ ಹೇಳಿದ್ಲು, ಅವಳು ತೆಲುಗಿನವರು, ಅವರಿಗೆ ತೆಲುಗು ಬಿಟ್ಟರೆ ಬೇರೆ ಬರೋದಿಲ್ಲ, ನೀನು ಮಾತಾಡ್ಲಿಕ್ಕೆ ಹೋಗ್ಬೇಡ ಅಂತ ಎಚ್ಚರಿಕೆ ಕೊಟ್ಟಿದ್ಲು. ಹೀಗೆ ನೋಡಿದೆ, ಆ ಹೆಂಗಸು ನನ್ನನ್ನು ನೋಡಿದ್ದು ಖುಷಿ ಆಯ್ತು, ಒಂದು ಮಾತಾಡ್ಲಿಕ್ಕೆ ಒಂದು ಜನ ಬಂತಲ್ಲ ಅಂತ. ಈ ಮಕ್ಕಳು ಬೆಳಗ್ಗೆ 6 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 9 ಗಂಟೆಗೆ ಬರುವವರು, ಒಂದು ಮನೆಯಲ್ಲಿ ಒಂದು ಮನುಷ್ಯ ಕಂಟ್ಲಲ್ಲ ಅಂತ ಖುಷಿಯಾಗಿ ನಗಾಡಿದ್ಲು. ನಾನು ಕೇಳಿದೆ, ಪೆದ್ದಮ್ಮ ಈ ಕಡೆ ರಾಂಡಿ ಅಂದೆ. ಅಷ್ಟು ಹೇಳುವಾಗ ನನಗೆ ಸಮಾಧಾನ ಆಯ್ತು, ರಾಂಡಿ ಹೇಳುವಾಗ ನಮ್ಮ ಕಡೆ ಬೈಗಳಲ್ಲ. ಹಾಗೆ ಪೆದ್ದಮ್ಮ ಈ ಕಡೆ ರಾಂಡಿ ರಾಂಡಿ ಅಂದೆ. ಬಂದ್ರು. ಬಂದ ಕೂಡಲೇ ನಾನು ಬಹುಶಃ ಭಯಂಕರ ತೆಲುಗು ಎಕ್ಸ್ಪರ್ಟ್ ಅಂತ ಎಣಿಸಿಲ್ಲ ಏನೋ, ಎಲ್ಲ ಉನ್ನಾರು ಅಂದ್ರು. ಎಲ್ಲ ಉನ್ನಾರ ಒಂದು ತೂಪಾಡ್ದಿನ ಏರಂಡಿ ಅಂದೆ. ಒಂದು ತೂಪಾಡ್ದಿನ ಏರಂಡಿ, ಕುಂಟುಕುಲ ತೂಲಂಡಿ, ಮಾತಾಡ್ತಾ ಮಸಿ ಮಸಿ ಹತ್ತಂಡಿ, ಎಲ್ಲೆಡ್ದು ಮಿನಿ ತೂ ಮಾಡಂಡ ಜಾಗೃತಂಡಿ ಅಂದೆ. ಈ ಅಂಡಿ ಮಾತ್ರ ಅವರದ್ದು, ನಂದು ಬಾಕಿದೆಲ್ಲ ತುಳು. ಅಜ್ಜಿಗೆ ಎಷ್ಟು ಅರ್ಥ ಆಯ್ತೋ ಗೊತ್ತಿಲ್ಲ. ಮರು ದಿವಸ ದಿನ ತೂ ಇಲ್ಲ, ಅಜ್ಜಿಯೂ ಇಲ್ಲ. ನಾನು ಮತ್ತೆ ವಾಪಸ್ ಬಂದ ಮೇಲೆ ಕೇಳಿದೆ, ಮಗಳೇ ಆ ತಮಿಳ್ ತೆಲುಗಿನ ಅಜ್ಜಿ ಹೇಳಿದ್ದಾರೆ. ಹೇಳಿದೆ, ಅಮ್ಮ ನಿನ್ನ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಎಷ್ಟು ಎದುರಿದ್ರ ಏನೋ, ಊರು ಬಿಟ್ಟು ಹೋಗಿದ್ದಾಳೆ, ಈಗ ಊರಲ್ಲೇ ಇಲ್ಲ, ಆಂಧ್ರದಲ್ಲಿದ್ದಾಳೆ, ಅಂಡಿ ಇಲ್ಲ ಹೇಳಿದ್ಲು. ಆಮೇಲೆ ಅಂಡಿಯೂ ಇಲ್ಲ, ಬಸ್ಸು ಇಲ್ಲ. ಹಾಗಾದ್ರೆ ಭಾಷೆಗಿರುವ ತಾಕತ್ತು ನೋಡಿ. ನಮ್ಗೆ ಬೇಕಾದದ್ದು ಭಾಷೆ ಅಲ್ಲ, ನಮ್ಗೆ ಬೇಕಾದದ್ದು ಆತ್ಮಸ್ಥೈರ್ಯ. ಹೌದಾದ್ರೆ ಚಪ್ಪಾಳೆ ಹೊಡಿ. ಸ್ನೇಹಿತರೆ, ನಾನು ಕಾರ್ಯಕ್ರಮಕ್ಕೆ ಹೋದಾಗ ಕೆಲವೊಮ್ಮೆ ಲೇಟ್ ಆಗ್ತದೆ, ಮಕ್ಕಳಿಗೆ ಮನೆಗೆ ಫೋನ್ ಮಾಡೋದುಂಟು, ಕನ್ನಡದಲ್ಲಿ ಫೋನ್ ಮಾಡೋದು ಗಮ್ಮತ್ತಾಗ್ಲಿ ಅಂತ. ಅವನು ಒಮ್ಮೆ ಮನೆಯಲ್ಲಿ ನನ್ನ ಮಗ ಫೋನ್ ಎತ್ತಿದ್ದ. ಫೋನ್ ಎತ್ತಿದ ಕೂಡಲೇ ನಾನು ಕೇಳಿದೆ, ಅಪ್ಪ ಇದ್ದಾರಣ್ಣ ಅಂದೆ ಕನ್ನಡದಲ್ಲಿ. ಅವನಿಗೆ ಅಮ್ಮ ಅಂತ ಗೊತ್ತೇ ಆಗಲಿಲ್ಲ ಮಾತಾಡೋದು. ಅವನು ಒಳಗೋಗಿ ಅಪ್ಪನ ಹತ್ರ, ಅಪ್ಪ ನಿಮ್ಮನ್ನು ಯಾರು ಕರೀತಾರೆ ಹೇಳಿದ. ಅಪ್ಪ ಪಾಪ ನಾನು ಮಾಡಿ ಇಟ್ಟ ಅನ್ನ ಊಟ ಮಾಡ್ತಾ ಇದ್ರು. ಅಲ್ಲಿ ಊಟ ಮಾಡ್ತಾ ಇದ್ದವ್ರು ಕೇಳಿದ್ರು, ಕೋಣ ಮೊಂಡು ನಿಮ್ಗಿರೆ ಅಂತ ಹೇಳಿದ್ರು. ಇಷ್ಟು ಕೊಂಕಣಿ ಬರ್ತದೆ ನಿಮಗೆ, ಕೋಣ ಮೊಂಡು ನಿಮ್ಗಿರೆ ಅಂತ ಹೇಳುವಾಗ ಹುಡುಗನಿಗೆ ಇಲ್ಲಿ ಕೊಂಕಣಿ ಕನ್ನಡ, ಅಲ್ಲಿ ಕೊಂಕಣಿ, ಒಂದಳಗ ಬಜಿ ಸಜ್ಜಿಗೆ ಆಯ್ತು ಹುಡುಗನಿಗೆ. ಫೋನ್ ಹತ್ರ ಬಂದು, ಹಲೋ ಕೋಣ ಮಾತಾಡೋದು ಅಂತ. ನಾನಂದೆ, ಕೋಣ ಅಲ್ಲ ಎಮ್ಮೆ ಮಾತಾಡೋದು, ಆ ಕೋಣನ ನಾನು ಸ್ವಲ್ಪ ಕರೀರಿ ಅಂದೆ. ಚಂದ್ರಕಲಕ್ಕ ಈ ನಮೂನೆ ನಗಳುದ ಮಾರ್ರೆ. ಸ್ನೇಹಿತರೆ, ನಾನು ನನ್ನನ್ನು ಕೋಣ ಅವರನ್ನು ಎಮ್ಮೆ ಅಂತೆಲ್ಲ ಹೇಳ್ತೇನೆ ಅಂತ ನೀವೇ ನನ್ನ ಗಂಡ 6 ಅಡಿ ಉದ್ದ 3 ಅಡಿ ಅಗಲ ಇದ್ದಾರಂತ ತಿಳ್ಕೊಳ್ಳೋದು ಬೇಡ. ಅವರು ಪ್ರೀತಿಯಿಂದ ನನ್ನನ್ನು ಅರ್ಧಾಂಗಿ ಅಂತ ಕರೀತಾರೆ, ಆದ್ರೆ ನಿಜವಾಗ್ಲೂ ಇರೋದು ಅವರು ಒಂದು ನನ್ನ ಕಾದಂಗಿ. ನನ್ನ ಒಂದು ಚೂಡಿದಾರ್ ಟಾಪ್ ಅಲ್ಲಿ ಅವರಿಗೆ 4 ಶರ್ಟ್ ಹೊಲ್ದು ಉಳಿದ ಬಟ್ಟೆಯಲ್ಲಿ ಮಲ್ಲಿಕಾ ಶರಾವತಿಗೂ ಒಂದು ಫುಲ್ ಡ್ರೆಸ್ ಹೊಲಿಸ್ಬೋದು. ಯಾಕಂದ್ರೆ ಮಲ್ಲಿಕಾ ಶರಾವತಿಗೆ ಒಂದಿಷ್ಟು ಬಟ್ಟೆ ಇದ್ರೆ ಸಾಕು, ಟೈಲರ್ ಬಿಸಾಡಿ. ಸ್ನೇಹಿತರೆ, ನನ್ನ ಸಮಯ ಮುಗೀತು ಬಹುಶಃ ಅಲ್ಲ? ಇಲ್ಲ ಅಂತ ಎಂತದ್ದು, ನನಗೆ 10 ನಿಮಿಷ ಹೇಳಿದಾರೆ, ನಾನು ಈಗ 9 ನಿಮಿಷ ಮಾತಾಡಿ ಆಯ್ತು. ನಾವು ಈಚೆಯಿಂದ ಫೋಟೋ ತೆಗಿಬೇಕು. ನನ್ನ ಗಂಡ ಯಾವಾಗಲೂ ಹೇಳ್ತಾರೆ, ನೀನು ಈಚೆಯಿಂದ ಫೋಟೋ ತೆಗೆದ್ರೆ ಚಂದ ಬರ್ತೀಯ ಅಂತ. ಅವ್ರು ಹೇಳಿದ್ಮೇಲೆ ಗ್ಯಾರಂಟಿ ಹೌದು, ಗಂಡ ಯಾರಾದ್ರೂ ಹೆಂಡತಿ ಚಂದ ಅಂತ ಹೇಳ್ತಾರ? ಸ್ನೇಹಿತರೆ, ನಾನು ಬಿಜಾಪುರಕ್ಕೆ ಹೋಗಿದ್ದೆ. ನಮ್ಮ ಉಡುಪಿಯಲ್ಲಿ ಕೆಜಿಗೆ 40 ರೂಪಾಯಿ ಇರುವ ತರಕಾರಿಗೆಲ್ಲ 5 ರೂಪಾಯಿ ಮಾರ್ರೆ. ನಾನು ಬಟ್ಟೆ ಪೂರ ಗೋಣಿಯಲ್ಲಿ ಹಾಕಿದೆ, ಬ್ಯಾಗಿನಲ್ಲಿ ತರಕಾರಿ ಹಾಕಿದೆ. ಅಷ್ಟು ಸಾವಿರ ಚೀಪ್. ಬಟ್ಟೆ ಹೋಗ್ಲಿ ಆಯ್ತು, ಮನೆಗೆ ತಂದು ಇಸ್ತ್ರಿ ಕೊಟ್ರೆ ಆಯ್ತು ಅಂತ ಗೋಣಿಯಲ್ಲಿ ಹಾಕಿದೆ. ಮತ್ತೆ ಬ್ಯಾಗಿನಲ್ಲಿ ಚಂದ ಮಾಡಿ VIP suit ಕೇಸ್ನಲ್ಲಿ ಚಂದ ಮಾಡಿ ತರಕಾರಿ ಹಾಕಿದೆ. ಎಷ್ಟಾಯ್ತು ಕೇಳಿದ್ರೆ 75 ರೂಪಾಯಿ ಅಂತ. ನೀವು ನಂಬ್ತೀರಾ ಇಲ್ವೋ? ಉಡುಪಿಯಲ್ಲಾದ್ರೂ ಅದನ್ನು 75 ರೂಪಾಯಿ ಕೊಟ್ಟು ಓಡಿ ಬರಬೇಕು ನಾವು ಕದ್ದುಕೊಂಡು ಬಂದಾಗೆ. ಅಲ್ಲಿ 75 ರೂಪಾಯಿ ಅಂತೆ. ಇವರು ಪಾಪ ಗಂಡನ ಹತ್ರ ಹೇಳಿದೆ, ಅವನಿಗೆ ದುಡ್ಡು ಕೊಡಿ ಅಂದೆ. ಇವರು 100 ರೂಪಾಯಿ ತೆಗೆದು ಹೀಗೆ ಮಾಡಿ ಕೊಟ್ಟರು. ಹೀಗೆ ಮಾಡಿ ಕೊಟ್ಟು ಕೂಡಲೇ ಅವಳು ಹೀಗೆ ಬಿಡಿಸಿದ್ಲು, ಏ ಬಿಚ್ಕೊಡಪ್ಪ ಅಂದ್ಲು. ಇವರು ಹೀಗೆ ಬಿಡಿಸಿದ್ರು, ನೋಟ್ ಕೊಟ್ರು. ಏ ಬಿಚ್ಕೊಡಪ್ಪ ಅಂದ್ಲು. ಇವರು ಹೀಗೆ ನೋಡಿದ್ರು, ಪಂಚೆ ಮೇಲೆ ಕಟ್ಕೊಂಡಿದ್ರು, ಹೀಗೆ ಬಿಡಿಸಿದ್ರು, ಕೊಟ್ರು. ಏ ಬಿಚ್ಕೊಡ ಅಂತ ಅಂದ್ರು. ಇವ್ರು ಪಾಪ ಪಕ್ಕ ನನ್ನ ಕಡೆ ತಿರುಗಿ ಹೇಳಿದ್ರು, ಪಂಚೆ ಬಿಡಿಸಿದೆ ಮರ್ತೀನಿ ಅಂತ ಬಿಚ್ಚಬೇಕು ಅಂದ್ರು. ನಾ ಹೇಳಿದೆ, ಒಳಗೆ ಅಂಡರ್ವೇರ್ ಉಂಟಲ್ಲ ಹೇಳಿದೆ. ಅವಳು ಹೇಳಿದ್ದು ಚಿಲ್ಲರೆ ಅಂತೆ, ಬಿಚ್ಚು ಕೊಡು ಅಂದ್ರೆ ಚಿಲ್ಲರೆ ಕೊಡು ಅಂತ ಹೇಳಿ ಅಂತೆ. ಇವ್ರು ಪಾಪ ಬಿಚ್ಚು ಕೊಡೋರು ಇದು ಬರಕ ಮತ್ತೆಲ್ಲ ನಿಮ್ಗೆ ಹೇಳ್ತೇನೆ, ಈಗಲ್ಲ ಬರೆಯೋದು. ಓಯ್ ಓಯ್ ಎಲ್ಲ ಬರ್ಕೊಳ್ಳೋದು ಮಾತ್ರ, ನಾಳೆ ಕ್ಲಾಸ್ ಹೈಯೆಸ್ಟ್ ಟಫ್ ಫೈಟ್ ಕೊಡ್ತಾರೆ ಮತ್ತೆ. ಹಾಗೆ ಬಿಚ್ಕೊಡು ಅಂದ್ರೆ ಚಿಲ್ಲರೆ ಕೊಡು ಅಂತೆ. ಭಾಷೆಯಲ್ಲಿ ಒಂದು ಸಣ್ಣ ವ್ಯತ್ಯಾಸ, ಅಷ್ಟೇ ವ್ಯತ್ಯಾಸ ಆಗಿದ್ದು, ಆದ್ರೆ ಅರ್ಥ ಅನರ್ಥ ಆಗ್ತಿತ್ತು ನೋಡಿ. ಹಾಗಾಗಿ ಭಾಷೆಯ ಬಗ್ಗೆ ಏನು ತಲೆಕೆಡಿಸ್ಬೇಕಾಗಿಲ್ಲ. ನಾನು ಪ್ರಾಣೇಶರು ಇವರು ಅವರು ಎಲ್ಲ ನಾವೊಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದು. ಕಾರ್ಯಕ್ರಮ ಆಗ್ತಾ ಇತ್ತು. ಅಲ್ಲಿ ಎಂತದಂದ್ರೆ ಒಂದು ಉತ್ತರಾದಿ ಸಂಗೀತ ಆಗ್ತಾ ಇತ್ತು. ನಾವು ಕೂತದ್ದು ನೆಕ್ಸ್ಟ್ ನಮ್ಮ ಕಾರ್ಯಕ್ರಮ ನೋಡಿ, ಇವರ ಗೋಷ್ಠಿ ಆಗುವಾಗ ನಾವು ಹೇಗೆ ಕೈ ಕಾಲು ಬಿಟ್ಟೆಲ್ಲ ಕೂತ್ಕೊಳ್ಳಿಲ್ವಾ ಕೇಳಲಿಕ್ಕೆ? ಕೇಳಿದೆವು ನಾವು, ರೋಹಿಣಿಯವರ ದೇವರನ್ನ ಕೇಳಿದೆವು ನೀವು ಮಾತಾಡಿದ್ದು. ಯಾಕಂದ್ರೆ ನನ್ನ ಮಾತು ನೀವು ಕೇಳದಿದ್ರೆ ಪೆಟ್ಟುಂಟು ಅಂತ. ಹಾಗೆ ನಾವು ಕೇಳ್ತಾ ಇದ್ದೆವು ಕೂತ್ಕೊಂಡು ಉತ್ತರಾದಿ ಸಂಗೀತ. ಆಗ ಒಬ್ಬರು ಒಳ್ಳೆ ಒಂದು ಭರ್ಜರಿ ಕೋಟಿನವ್ರು ಬಂದರು. ಬಂದು ಅವ್ರ ಹತ್ರ ಕೇಳಿದ್ರು, ನಿಮಗೆ ಶೋಲೆ ಫಿಲ್ಮಿದು ಮೆಹಬೂಬಾ ಮೆಹಬೂಬಾ ಬರ್ತದ ಕೇಳಿದ್ರು. ಮೆಹಬೂಬಾ ಮೆಹಬೂಬಾ ಬೀಳುತ್ತದೆ ಹೇಳಿದಾಗ ಉತ್ತರಾದಿ ಸಂಗೀತ ಅಂತ ದೊಡ್ಡ ಸಂಗೀತಗಾರ, ಎಂತದು ಮೆಹಬೂಬಾ ಮೆಹಬೂಬಾ ನಾನು ಹಾಡೋದು ನಂಗಾಗುದಿಲ್ಲ ಹೇಳಿದ್ರು. ಆಗ ಅವ್ರು ಹೇಳಿದ್ರು, ಸೈಡ್ ಸೈಡ್ ಹೇಳಿದ್ರು, ಇವರೇ ಇವತ್ತಿದು ಕಾರ್ಯಕ್ರಮಕ್ಕೆ ದುಡ್ಡು ಕೊಡೋರು ಮಾರೇರೆ, ನೀವು ಅವ್ರು ಹೇಳಿದನಂತ ಹೇಳಬಾರ್ದ ಹೇಳಿದ್ರು. ದುಡ್ಡು ಕೊಡೋರು ಹೇಳಿದ ಕೂಡ ನಮ್ಮ ಇವರ ಪಕ್ಕ ನೆಟ್ಟಗಾಯ್ತು. ಯಾಕಂದ್ರೆ ನೆಕ್ಸ್ಟ್ ನಮಗೆ ದುಡ್ಡು ಕೊಡೋದು ಅವರೇ ಅಲ್ವಾ. ಅದಕ್ಕೆ ನಾವು ಇವನಿಗೆ ಒಂದು ಪೂಸಿ ಆಗ್ತದೆ, ಎಂತ ಮಾರ್ರೆ ಒಂದು ಮೆಹಬೂಬ ಹೇಳಲಿಕ್ಕೆ ಎಂತ ಉಂಟು ನಿಮಗೆ, ಒಂದು ಹೇಳಿಬಿಡಿ ನೋಡುವ ಹೇಳಿದ್ರು. ಇಲ್ಲ ಇಲ್ಲ ನಾನು ಮೆಹಬೂಬ ಹೇಳುದಿಲ್ಲ ಹೇಳಿದ್ರು. ಇಲ್ಲ ಇಲ್ಲ ಮೆಹಬೂಬ ಹೇಳಬೇಕು ಅಂತ ಹೇಳ್ತು ನಾವು. ಹಾಗೆ ಹೇಳುವಾಗ ಅವನಿಗೆ ಆರು ನಾವು 4 ಜನ ಒತ್ತಾಯ ಮಾಡುವಾಗ ಅವನೊಬ್ಬನೇ ಪಾಪ ಎಸ್ I ಶೂರ ಅವನು, ಎಂತ ಮಾಡೋದು? ಅವ್ನು ಶುರು ಮಾಡಿದ ಮೆಹಬೂಬಾ ಮೆಹಬೂಬಾ ಗುಲ್ಶನ್ में गुल खिलते हैं जब से हमें मिलते हैं मैं और तू. ಅದೆಂತದ್ದು ಗುಲ್ಶನ್ ಗಿಲ್ಶನ್ ಎಲ್ಲ ಬೇಡ ಹೇಳಿದ ಅವನು. ಇವ್ರು ಕೂಡಲೇ ಮೆಹಬೂಬಾ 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 ಗುಲ್ಶನ್ ಎಲ್ಲ ಹೇಳಿಕ್ಕಿಲ್ಲ ಹೇಳಿದಲ್ಲ, ನಿಲ್ಲಿಸಿದ, ದುಡ್ಡು ಕೊಡದವನು ನೋಡಿ. ಹಾಗಾದ್ರೆ ಅದು ಹೂವ ಎಲ್ಲ ಎಂತದ್ದು, ಅದೆಲ್ಲ ಬೇಡ ಅಂತ ಹೇಳಿದ. ಇದು ಯಾವ ನಮ್ಮನೆ ಮೆಹಬೂಬಾ ಮಾರ್ರೆ ಅಂತ ನಾವು ಸಹ ಕೇಳುದು. ಕೂಡಲೇ ಇವ್ನು ಹೇಳಿದ್ರೆ ಇವನಿಗೆ ಎಂತದಂತೆ, ದುಡ್ಡು ಕೊಡ್ದವರಲ್ಲ. ಮೆಹಬೂಬಾ ಮೆಹಬೂಬಾ, ಕರೆಂಟ್ ತೆಗೆದು ಪೆಟ್ಟುಂಟು. ಮೆಹಬೂಬಾ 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 ನಿಲ್ಸು ಹೇಳಿದ್ರು. ಆಯ್ತಾ ಹೇಳಿದ ಅವನು. ಹೌದಾಯ್ತು, ಎಂತದು? ನನ್ನ ಡ್ರೈವರ್ ಹೆಸರು ಮೆಹಬೂಬಾ ಮಾರ್ರೆ, ಇಷ್ಟು ದೊಡ್ಡ ಕ್ರೌಡಲ್ಲಿ ಅವನು ಸಿಗ್ತಾ ಇಲ್ಲ, ನೀವೊಂದು ಕರೀಲಿ ಅಂತ ಹೇಳಿದ ಅಷ್ಟೇ ಅಂತ ಹೇಳಿದ. ಹಾಗೆ ಸಣ್ಣ ಸಣ್ಣ ವಿಚಾರದಲ್ಲಿ ಸುಮಾರೆಲ್ಲ ಗಮ್ಮತ್ತು ಆಗ್ತದೆ. ಹಾಗೆ ನನ್ನ ಸಮಯ ಖಂಡಿತವಾಗಿಯೂ ಮುಗ್ದಿದೆ ಅಂತ ನನಗೆ ಗೊತ್ತುಂಟು. ಆದರೂ ಕೊನೆಯದಾಗಿ ಒಂದು ಮಾತನ್ನು ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಕೊನೆಯದಾಗಿ ಅಂದ್ರೆ ಒಂದು 2 ನಿಮಿಷ ಮಾತಾಡ್ಬೋದಲ್ಲ? ಗೋಷ್ಠಿಯವರು 10 ನಿಮಿಷ ಹೇಳಿ 25 ನಿಮಿಷ ಮಾತಾಡಲಿಲ್ವ ಮಾರ್ರೆ? ಅದು ಸಹ ಎದುರುನವ್ರು ಕೇಳಿದಾರೆ ಇಲ್ವೋ ಗೊತ್ತಿಲ್ಲ ರೀ. ನನಗೆ ದೇವರಾಣೆ ಗೊತ್ತುಂಟು ಇವರೆಲ್ಲ ಕೇಳ್ತಾ ಇದ್ದಾರೆ ಅಂತ, ನೆಗಾಡ್ತಾ ಇದ್ದಾರೆ, ಚಪ್ಪಾಳೆ ಹೊಡಿತಾ ಇದ್ದಾರೆ. ಹಾಗೆ ಇವಾಗ ನಾನು ಒಂದು 15 ನಿಮಿಷ ಹೆಚ್ಚು ಮಾತಾಡಿದ ಏನಾದ್ರು ತಪ್ಪುಂಟಾ ಅಂತ ನೀವು ಒಂದ್ಸರ್ತಿ ಹಾಗೆ ಆಗಿತ್ತು. ನನ್ನ ಗುರುಗಳಾದ ಕೂಗು ಅವರು ಭಾಷಣಕ್ಕೆ ನಿಂತಿದ್ರಂತೆ. ಕೂಗು ಅವರು ಭಾಷಣಕ್ಕೆ ನಿಂತಾಗ ಒಬ್ರು ಎದುರಿನವರು ವಾಚ್ ನೋಡಿದ್ರಂತೆ, ಸಮಯ ಮುಗೀತು ಸ್ವಾಮಿ, ನಿಮ್ಗೆ ನಿಲ್ಲಿಸ್ಬೋದು ಅಂತ. ಇವ್ರು ಕ್ಯಾರೆ ಮಾಡಲಿಲ್ಲ. ನಮ್ಗೆ ಹೆಂಗಸರಿಗೆ ಮೈ ಕೊಟ್ಟ ಮೇಲೆ ನಾವು ನಿಲ್ಲಿಸ್ತೇವೆ ಭಾಷಣಕಾರರಿಗೆ, ಇವ್ರು ಕ್ಯಾರೆ ಮಾಡಲಿಲ್ಲ. ಆಗ ಒಬ್ರು ಹೇಳಿದ್ರಂತೆ, ಒಂದು ಕ್ಯಾಲೆಂಡರ್ ತಿರುಗಿಸಿ ಬನ್ನಿ ಮಾರ್ರೆ, ಇವತ್ತಿನ ದಿನ ಮುಗೀತಂತ ಅದು ಗೊತ್ತಾಗ್ಲಿ ಅವರಿಗೆ ಅಂತ. ಕ್ಯಾಲೆಂಡರ್ ತಿರುಗಿಸಿದ್ರು, ಇವ್ರು ನಿಲ್ಲಿಸಲಿಲ್ಲ. ಹಾಗೆ ಮೇಲೆ ಕೂತವ್ರು ಹೀಗೆ ಶರ್ಟ್ ಹೇಳಿದ್ರಂತೆ, ಹಗೂರ ಬಂದು ಇನ್ನು ಸಾಕು ಅಂತ. ಇವ್ರು ಶರ್ಟ್ ಬಿಚ್ಚಿ ಅವರಿಗೆ ಕೊಟ್ಟು ಭಾಷಣ ಮುಂದುವರಿಸಿದ್ರು. ಆದ್ರೆ ಇವರಲ್ಲಿ ಯಾರಿಗೂ ನನ್ನ ಶರ್ಟ್ ಸೀರೆ ಎಳೆಯುವ ಧೈರ್ಯ ಇರ್ಲಿಕ್ಕಿಲ್ಲ, ಯಾಕಂದ್ರೆ ನನ್ನ ಅರ್ಧದಷ್ಟಿಲ್ಲ ಒಬ್ರು ಸಹ. ಆ ನಮಗೆ ದುಶ್ಯಾಸನರಾಗಿ ಕಾಣುವುದೂ ಇಲ್ಲ. ಹಾಗಾಗಿ ನಾನು ಭಾಷಣ ನಿಲ್ಲಿಸ್ಬೇಕಾದ್ರೆ ಒಂದು ಚಪ್ಪಾಳೆ ಇಲ್ಲಿಂದ ಬರಲಿ, ನಾನು ನಿಲ್ಲಿಸ್ತೇನೆ. ಸ್ನೇಹಿತರೆ, ನಾನು ನಮ್ಮ ಮನೆ ಹತ್ರ, ನಾನು ಕೃಷ್ಣ ಮಠದ ಹತ್ರ ಮನೆ, ಭಾರಿ ಹತ್ರ ಕೃಷ್ಣ ಮಠಕ್ಕೆ. ನಮ್ಮ ಬ್ರಾಹ್ಮಣರು ಕೊಂಕಣರು ಎಲ್ಲ ಹತ್ರ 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 ಇದ್ದೇವೆ. ಈ ಬ್ರಾಹ್ಮಣರಿಗೆ ಕೃಷ್ಣ ಮಠಕ್ಕೆ ಹೋಗಿ ತೀರ್ಥ ತಗೊಳ್ಳುವ ಅರ್ಜೆಂಟ್ ಇರ್ತದೆ. ನಮ್ಗೆ ಹಾಗೆ ಅಲ್ಲ, ನಾವು ಇಡ್ಲಿ ಕಾಯಿ ಎಲ್ಲ ತಿಂದ್ಕೊಂಡು ಮತ್ತೆ ಹೋಗುದು ಪುರುಸೊತ್ತಲ್ಲಿ. ನಾವು ಸ್ನಾನ ಎಲ್ಲ ಬೆಳಿಗ್ಗೆ ಬೇಗ ಮಾಡುದಿಲ್ಲ. ಹತ್ತಿರ ಮನೆಯಲ್ಲಿ ಬ್ರಾಹ್ಮಣರು ಬೆಳಿಗ್ಗೆ ಎದ್ದು ಇದು ವಿಷ್ಣು ಸಹಸ್ರನಾಮ ಹೇಳುದು, ಹಾಗೆ ಈಚೆ ಮನೆಯಲ್ಲಿ ಕೊಂಕಣಿ ಅಂಗಳ ಗುಡಿಸುದು ಅದೇ ಟೈಮಿಗೆ, ಅದೇ ಟೈಮಿಗೆ ಒಂದೇ ಸಮಯ ಅದು. ಆ ವಿಷ್ಣು ಸಹಸ್ರನಾಮದಲ್ಲಿ ಯೋಗೋ ಯೋಗೋ ವದಾಮ್ಯಹಂ ಅಂತ ಬರ್ತದೆ, ಹೌದಲ್ವ ಹೇಳಿ? ಅದು ಬರುವಾಗ ಇವಳು ಕೇಳುದು, ಅಯ್ಯೋ ಅಯ್ಯಪ್ಪ ಎಂತ ಸೊಪ್ಪು ಈ ಗಂಡಸಿಗೆ ಅಂತ. 4 ದಿನ ಕೇಳಿದ್ಲು, 5ನೇ ದಿನ ಹಿಡಿಸುಡಿ ಹಿಡ್ಕೊಂಡೆ ಬಂದು, ಎಂತದ ಬ್ರಾಹ್ಮಣ, ನಾನಲ್ಲಿ ಗುಡಿಸುವಾಗ ಯೋಗ ಯೋಗ ಅಂತ ಕರೀತಿ, ಹ ಸರಿ ನಿಂಗೆ ಕುಂಡೆ ಅಲ್ಲಾಡ್ಲಿಕ್ಕೆ ಆಗುದಿಲ್ಲ, ಆಮೇಲೆ ನನಗೆ ಯೋಗ ಯೋಗ ಅಂತ ಕರೀತೀಯ ಅಂತ. ಹಾಗೆ ಅರ್ಥದಲ್ಲಿ ಸ್ವಲ್ಪ ವ್ಯತ್ಯಾಸ ಬಂದು ಬಹಳ ಅನರ್ಥ ಆಗಿಬಿಡ್ತದಕ್ಕ. ಪಾಪ ಅವರಷ್ಟಕ್ಕೆ ಅವರು ಅಲ್ಲಿ ವಿಷ್ಣು ಸಹಸ್ರನಾಮ ಹೇಳ್ತಾ ಇದ್ದವರು. ಹೀಗೆ ಈ ನಮ್ಮ ಉಡುಪಿ ಕರಾವಳಿ ಕಡೆಯಲ್ಲಿ ಏನಾಗಿದೆ ಅಂದ್ರೆ, ನೀವು ಬೇಕಾದ್ರೆ ನಿಮ್ಮ ಆಚೆ ಈಚೆ ಮನೆಗೆ ಹೋಗಿ ನೋಡಿ, ಎಲ್ಲಾ ಮನೆಯಲ್ಲೂ ಅಜ್ಜ ಅಜ್ಜಿ ಮಾತ್ರ ಇರುದು, ಗಂಡ ಹೆಂಡತಿ ಮಾತ್ರ ಇರುದು, ಹೌದು ಅಲ್ವಾ ಹೇಳಿ? ಮಕ್ಕಳೆಲ್ಲ ಅಮೆರಿಕದಲ್ಲೋ ದುಬೈನಲ್ಲೋ ಫಾರಿನಲ್ಲೋ ಸೆಟ್ಲ್ ಆಗಿಕೊಂಡು ತಿಂಗಳಿಗೆ ಒಂದು ಇಷ್ಟು ಹಣ ಕಳಿಸಿ ಇವ್ರು ಇಲ್ಲಿ ಬಚ್ಚರೆ ಹಾಕೊಂಡು ಪಚ ಪಚ ಇವತ್ತೆಂಟು ಟಿಮ್ ಟಿಮ್ ಅಂತ ಮಾತಾಡಿಕೊಂಡು ಜಗಳ ಮಾಡಿಕೊಂಡಿರುವುದು ಗಂಡ ಹೆಂಡತಿ ಇವರೇ ಇರುವುದು ಗಂಡ ಮನೆಯಲ್ಲಿ. ಮನೆ ಮನೆಯಲ್ಲಿ ವೃದ್ಧಾಶ್ರಮ, ವೃದ್ಧಾಶ್ರಮ ವಸ್ತು ಬೇಡ, ಮನೆಯಲ್ಲೇ ವೃದ್ಧಾಶ್ರಮ ಈಗ. ಅಂಥದ್ದಿರುವಾಗ ಯಾರಾದ್ರೂ ವೃದ್ಧಾಶ್ರಮ ಸ್ಟಾರ್ಟ್ ಮಾಡ್ತಾರೆ ಹೇಳಿದ್ರೆ ನನಗೆ ಕಪಾಳ ಹೊಡೆಯುವ ಅಂತ ಆಗುದು. ಯಾಕೆ ವೃದ್ಧಾಶ್ರಮ? ಮನೆಯಲ್ಲಿ ಮಕ್ಕಳು ಒಂದು ಒಂದು ನಿಲ್ಲಿ ಅಲ್ಲ ಅಂತ ಕಾಣುದು. ಹಾಗಿರುವಾಗ ಈ ಮನೆ ಮನೆಯಲ್ಲಿ ವೃದ್ಧಾಶ್ರಮ ಇರುವ ಕಡೆಯಲ್ಲಿ ಈ ಅಮೆರಿಕದಿಂದ ಎಲ್ಲ ಮಕ್ಕಳು ಬರ್ತಾರೆ. ಆ ಮಕ್ಕಳಿಗೆ ಕೊಂಕಣಿ ಕನ್ನಡ ಬಿಟ್ಟು ಇಂಗ್ಲಿಷ್ ಬಿಟ್ಟರೆ ಬೇರೆ ಯಾವ ಭಾಷೆ ಬರುವುದಿಲ್ಲ. ಹೌದಲ್ವಾ? ಇಲ್ಲಿ ನಿಕೇತನ ನಿಮ್ಮ ಮನೆ ಪಕ್ಕದಲ್ಲಿ ಎಷ್ಟು ಮಂದಿ ಕೊಂಕಣಿ ಮತ್ತೆ ಕನ್ನಡ ಮಾತಾಡ್ತಾರೆ? ಎಸ್, ನೋ, ಆಲ್ ರೈಟ್ ಅಂತ ನಮ್ಗೆ ಗೊತ್ತಿಲ್ಲದವರು ನಾವು ಮಾತಾಡೋದು. ನಾನು ಅಮೆರಿಕಕ್ಕೆ ಹೋಗಿ ಬಂದು ಕೂಡಲೇ ಎಲ್ಲರೂ ನನಗೆ ಕೇಳಿದ್ರು, ಏನ್ ನಿಮ್ಗೆ ಅಮೆರಿಕಕ್ಕೆ ಹೋದಾಗ ಇಂಗ್ಲೀಷ್ ಎಲ್ಲ ಮಾತಾಡಲಿಕ್ಕೆ ಕಷ್ಟ ಆಗ್ಲಿಲ್ವಾ ಅಂತ. ಇಲ್ಲಪ್ಪ, ನಂಗೆ ಕಷ್ಟ ಆಗ್ಲಿಲ್ಲ ಹೇಳಿದೆ. ಅಷ್ಟು ಒಳ್ಳೆ ಇಂಗ್ಲೀಷ್ ಬರ್ತದ ನಿಮಗೆ ಹೇಳಿದ್ರು. ನನಗೆ ಇಂಗ್ಲೀಷ್ ಬರ್ತದ ಇಲ್ವಾ, ಕಷ್ಟ ಅವರಿಗಲ್ವಾ, ನನಗೆ ಗೊತ್ತಿದ್ದ ಇಂಗ್ಲೀಷ್ ಮಾತಾಡಿದ್ದು ನಾನು ಅಂತ. ಹಾಗೆ ಸ್ನೇಹಿತರೆ, ಭಾಷೆಗೆ ಮುಲಾಜಿಲ್ಲ. ಈ ಅಮೆರಿಕದಿಂದ ಬಂದ ಮಕ್ಕಳು ಊರಿಗೆ ಬರ್ತಾರೆ, ಅವರಿಗೆ ಇಂಗ್ಲೀಷ್ ಬಿಟ್ಟರೆ ಬೇರೆ ಬರುವುದಿಲ್ಲ. ಆದ್ರೆ ಆ ಮೊಮ್ಮಕ್ಕಳು ಬಂದ್ರೆ ಈ ಅಜ್ಜಿಗೆ ಮೈಯಲ್ಲಿ ಎಷ್ಟು ತಾಕತ್ತು ಬರ್ತದಂದ್ರೆ 16ರ ಪ್ರಾಯ ಬರ್ತದೆ ಅಜ್ಜಿಗೆ, ಹೌದಲ್ವಾ? ಎಲ್ಲ ಅಜ್ಜಿಯರು ಹೇಳಿ, ಆ ಮೊಮ್ಮಕ್ಕಳು ಬಂದ ಕೂಡ ಇವತ್ತು ಪುಂಡಿಗಟ್ಟಿ, ನಾಳೆ ಹೊಟ್ಟೆ, ನಾಡ್ದು ಶಾವಿಗೆ, ನಾಡ್ದು ಮಣ್ಣಿ ಎಲ್ಲ ಮಾಡಿ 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 ಹಾಕೋದು ಅಜ್ಜಿಯರು. ಆ ಮಕ್ಕಳು ಗಪ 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 ತಿಂತವೆ, ಯಾಕಂದ್ರೆ ಅಲ್ಲಿ ಬರೀ ಪಾರೇಜ್. ಇಲ್ಲಿ ನಮ್ಮನ್ನು ವಾರ ತಿಂಡಿ ಇದಕ್ಕುವಾಗ ಅವರಿಗೆ ಬೇಡ ಆಗಿದೆಯಾ? ಆ ಪಾರೇಜ್ ತಿನ್ನೋ ಮಕ್ಕಳು ಇಲ್ಲಿ ಗಪ ಗಪ ತಿನ್ನುವಾಗ ಅಜ್ಜಿಗೆ ಮಾತಾಡುವಂತ ಆಸೆ. ಮನೋರಮಕ್ಕ ನಿಮ್ಮ ಹಾಗೆ ಮುಖ ನೋಡಿ ಅದು ಅಜ್ಜಿ ದಿನಾ ನೋಡೋದು, ಈ ಪುಳ್ಳಿ ಒಂದೊಂದು ಒಂದೊಂದು ಮಾತಾಡೋದು ಡಡೆ ಅಂತ ಆಸೆ ಆಗುದು. ಅಯ್ಯೋ ಹುಚ್ಚ ಅಂತ ಮುಖ ಮಾತ್ರ ಮಾತಾಡಲಿಕ್ಕಿಲ್ಲ. ಎಷ್ಟು ದಿನ ಅಂತ ಬಾಯಿ ಮುಚ್ಚಿ ಕೂತ್ಕೊಳ್ಬೋದು ಹೇಳಿ. ಅದು ಕುಂದಾಪುರದ ಅಜ್ಜಿ ಒಂದು ದಿನ ಬಾಯಿ ತಪ್ಪಿ ಬಂದೇ ಬಿಡ್ತದಕ್ಕೆ ಲಾಯ್ಕಿತ್ತ ಮಗ ಅಂತ ತಿಂದ ಪೋಸ್ಟ್ ನೋಡಿ ಅಜ್ಜಿ ಕೇಳಿದ್ರು, ಲಾಯ್ಕಿತ್ತ ಮಗ ಅಂತ. ಅಮೇರಿಕದ ಮಗು ಹೇಳ್ತು, yes grandma I like it ಅಂತ. ಅಮೇರಿಕದ ಮಗು, ನಮ್ಮ ಯಾರದು ಈಗ ಇರೋದು ಟ್ರಂಪ್, ಟ್ರಂಪಿನ ಊರಿನಲ್ಲಿರುವಂತಹ ಮಗು ಹೇಳ್ತು, yes grandma I like it ಅಂತ. ಅಜ್ಜಿಯ ಭಾಷೆ ಮಗುವಿಗೆ ಅರ್ಥ ಆಯ್ತು. ಯಾಕಂದ್ರೆ ಭಾಷೆ ಬೇಕಾಗಿರೋದು ಹೃದಯಕ್ಕೆ. ಅದು ಬ್ಯಾರೆಯ ಭಾಷೆ ಆಗಿರ್ಲಿ, ಅದು ತುಳುವಾಗಿರ್ಲಿ, ಅದು ಕನ್ನಡವಾಗಿರ್ಲಿ, ಅದು ಕೊಂಕಣಿ ಆಗಿರ್ಲಿ, ಅದು ಯಾವುದೇ ಮಲಯಾಳಂ ಆಗಿರ್ಲಿ, ಯಾವುದೇ ತಮಿಳಾಗಿರ್ಲಿ, ಹೃದಯದ ಭಾಷೆಯಲ್ಲಿ ಮಾತನಾಡಲಿಕ್ಕೆ ಆಗದಿದ್ರೆ ಆ ಭಾಷೆ ಅನ್ನೋದು ವ್ಯರ್ಥ ಸ್ನೇಹಿತರೆ. ನಾವು ಏನಾದರೂ ಆಗದಿದ್ರು ಅಡ್ಡಿ ಇಲ್ಲ, ಮೊದಲು ಮಾನವರಾಗ್ಲಿಕ್ಕೆ ಬದುಕಲಿಕ್ಕೆ ಕಲಿಬೇಕು. ನಾವು ಇನ್ನೊಬ್ಬರನ್ನ ಸಹಿಸಿಕೊಂಡು ಇನ್ನೊಬ್ಬರೊಟ್ಟಿಗೆ ಬೆರೆತುಕೊಂಡು ಹಾಲು ಜೇನು ಒಂದಾಗಿ ಬದುಕಿದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ ಇದೆ. ಅಥವಾ ನನ್ನ ಭಾಷೆ ದೊಡ್ಡದು, ನನ್ನ ಜಾತಿ ದೊಡ್ಡದು, ನಾನು ದೊಡ್ಡವಳು, ನಾನೊಬ್ಬ ಬುದ್ಧಿವಂತ, ಯಾರಿಗೂ ಬುದ್ಧಿವಂತರು ಬೇಡ ಇವತ್ತು. ಇವತ್ತು ಯಾರಿಗೂ ಬುದ್ಧಿವಂತರು ಬೇಡ, ನಮ್ಮ ನಿಮ್ಮ ಹಾಗಿನ ಸಾಮಾನ್ಯ ಜನರು ಬೇಕು. ನಾವು ದೊಡ್ಡ ದೊಡ್ಡ ಮಾತುಗಳನ್ನು ಆಡಿ ದೊಡ್ಡ ದೊಡ್ಡ ವಿಚಾರಗಳನ್ನು ಚಿಂತನೆ ಮಾಡಿ ಅರ್ಧಕ್ಕೆ ಬಿಟ್ಟು ಪುಸ್ತಕ ಮಾಡೋದಕ್ಕಿಂತ ಸಣ್ಣ ಸಣ್ಣ ವಿಚಾರಗಳನ್ನ ಮಾತನಾಡಿ, ಸಣ್ಣ ಸಣ್ಣ ಚಿಂತನೆಗಳನ್ನ ಆಡಿ, ನಾವು ಸಣ್ಣ ಸಣ್ಣ ಯೋಜನೆಗಳನ್ನ ಹಾಕಿ ಜನರ ಹೃದಯಕ್ಕೆ ಹತ್ತಿರವಾಗೋಣ. ಈ ಹತ್ತಿರವಾಗುವುದರಲ್ಲಿ ಇರುವಂತಹ ಸುಖ ಎತ್ತರ ಬೆಳೆಯುವುದರಲ್ಲಿ ಖಂಡಿತ ಇಲ್ಲ. ನಾವು ಹತ್ತಿರವಾಗೋಣ. ಭಾಷೆ ಯಾವುದಾದ್ರೂ ಏನು, ಹೃದಯದ ಭಾಷೆಯನ್ನು ಕಲಿಯೋಣ. ಏನಾದರೂ ಆಗು ಮೊದಲು ಮಾನವನಾಗು, ಏನಾದರೂ ಆಗು ಮೊದಲು ಮಾನವನಾಗು ಅಂತ ಹೇಳಿದ ಹಾಗೆ ಒಬ್ಬ ಇಬ್ಬರು ಅಜ್ಜಂದಿರು ಕೂತ್ಕೊಂಡು ಮಾತಾಡ್ತಿದ್ರಂತೆ, ನಿನ್ನ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತ. ಒಬ್ಬ ಹೇಳ್ತಾನೆ, ನನ್ನ ದೊಡ್ಡ ಮಗ ಅಮೆರಿಕಾದಲ್ಲಿದ್ದಾನೆ ಮಾರಾಯ ಅಂತ ಶಿಫಾರಸು ಹೇಳುವಾಗಲೇ ಒಂದೊಮ್ಮೆ. ಎರಡನೇ ಮಗ, ಎರಡನೇ ಮಗ ದುಬೈನಲ್ಲಿದ್ದಾನೋ, ಇವ ಲಕ್ಷ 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 ಸಂಪಾದನೆಯ, ಇವನಿಗೆ ನಾಲ್ಕು ತಂಬಡಿ ಕೊಡುವುದಿಲ್ಲ, ಆ ವಿಷಯ ಬೇರೆ. ಹೌದಾ? ಮತ್ತೆ ಮೂರನೇ ಮಗ ಓಲಿ ತಿರ್ಗಾಸಲ್ಲಿ ಬೀಡ ಅಂಗಡಿ ಇಟ್ಕೊಂಡು ಕೂತಿದ್ದಾನ. ಶಿಷ್ಯೇ, ನಿಂಗೆ ನಾಚಿಕೆ ಆಗುದಿಲ್ಲನ? ದೊಡ್ಡ ಮಗ ಅಮೆರಿಕದಲ್ಲಿ, ಎರಡನೇ ಮಗ ದುಬೈನಲ್ಲಿ, ಮೂರನೇ ಮಗ ಓಲಿ ತಿರ್ಕಾಸಲ್ಲಿ ಬೀಡ ಅಂಗಡಿ ಇಟ್ಕೊಂಡು ಕೂತಿದ್ದಾನೆ. ಒಂದು ಎಂತ ಕಲಿತಿದ್ದಾನ ಅವನು? PUC file ಅಂತ. PUC ಪೈಲ ಅವನನ್ನು ತಗೊಂಡೋಗಿ ಒಂದು ಗ್ರಾಜುಯೇಷನ್ ಆದ್ರೂ ಮಾಡಿಸಿ. ಈಗ ಉಸ್ಮಾನಿಯಾ ಅದು ಇದು ಎಲ್ಲ ಉಂಟು, ಡೈರೆಕ್ಟ್ ಮಾಡ್ಬೋದಲ್ಲ ಅಕ್ಕ? ಡೈರೆಕ್ಟ್ PhD ಕೂಡ ದುಡ್ಡು ಕೊಟ್ಟರೆ ಸಿಗ್ತದಂತೆ, ನಂಗೆ ಮೊನ್ನೆ ಗೊತ್ತು. ನಾನಿನ್ನು ಡಾಕ್ಟರ್ ಸಂಧ್ಯಾ ಅಂತ ಹಾಕು ಅಂತ ಇದ್ದೇನೆ. ಹಾಗೆ ಅಂದ್ರೆ ಕೆಲವೆಲ್ಲ ಮದ್ದು ಅರಿತೇನೆ ನಾನು ಮನೆಯಲ್ಲಿ ಬೇರೆಯವರಿಗೆ. ಹಾಗೆ ನೀನೊಂದು ಆ ಮಗನಿಗೊಂದು ಗ್ರಾಜುಯೇಷನ್ ಆದ್ರೂ ಮಾಡಿಸು, ಇಲ್ಲಾಂದ್ರೆ ಯಾರು ಹುಡುಗಿ ಕೊಡ್ತಾರೆ ಅಂತ ಹೇಳುವಾಗ ಇವನು ಹೇಳ್ತಾನೆ, ಅವನಿಗೊಂದು ಮದುವೆ ಆಗಿದೆ ಮಾರಾಯ, ಅಡ್ಡಿ ಇಲ್ಲ, ಆದ್ರೆ ಅವನನ್ನು ಕಳಿಸಿ ಕಾಲೇಜಿಗೆ ಕಳಿಸಿ ಅವನಿಗೆ ನನಗೆ ಗ್ರಾಜುಯೇಟ್ ಮಾಡ್ಲಿಕ್ಕಿಲ್ಲ. ಯಾಕಿಲ್ಲ? ನನ್ನ ದೊಡ್ಡ ಮಗನನ್ನು ಅಮೆರಿಕ ಕಳಿಸಿದ್ದು, ಎರಡನೇ ಮಗನನ್ನು ದುಬೈ ಕಳಿಸಿದ್ದು ಇದೇ ಗೂಡಂಗಡಿಯ ನನ್ನ ಸಂಪಾದನೆಯಿಂದ. ಈಗ ನನ್ನ ದೊಡ್ಡ ಮಗನ ಹೈಯರ್ ಸ್ಟಡೀಸ್ ಮಾಡೋದು, ನನ್ನ ಎರಡನೇ ಮಗನ ಹೈಯರ್ ಸ್ಟಡೀಸ್ ಮಾಡೋದು, ಮತ್ತೆ ನಮ್ಮನ್ನು ನೋಡಿಕೊಳ್ಳುವುದು ಇದೇ ನಮ್ಮ ಗೂಡಂಗಡಿಯ ಈ ಮಗ ಅವನ ಆ ಸಂಪಾದನೆಯಿಂದ. ಆ ಗೂಡಂಗಡಿಯನ್ನು ಅವನು ನಡೆಸ್ತಾ ಇರೋದ್ರಿಂದ ಆ ಮಗ ನನ್ನೊಟ್ಟಿಗೆ ಇದ್ದಾನೆ. ಅವನ ಹೆಂಡತಿ ನಮಗೆ ರುಚಿ ರುಚಿಯಾದ ಅಡಿಗೆಯನ್ನು ಮಾಡಿ ಬಡಿಸ್ತಾ ಇದ್ದಾಳೆ, ನಾವು ಅದನ್ನು ತಿಂತಾ ಇದ್ದೇವೆ. ಅವನನ್ನು ಗ್ರಾಜುಯೇಟ್ ಮಾಡಿ ಅವನಿಗೆ ಇನ್ನೊಂದು ದುಬೈಗೋ ಪಾರ್ಸೆಲ್ ಮಾಡುವ ಅವಶ್ಯಕತೆ ನನಗಿಲ್ಲ, ಹಾಗಾಗಿ ಅವನು ನನ್ನೊಟ್ಟಿಗೆ ಇರಲಿ ಅಂತ ಹೇಳಿದ್ದಂತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವ ಪಂಡಿತರಾದ್ರೂ ಅಡ್ಡಿ ಇಲ್ಲ, ಯಾವ ದೊಡ್ಡ ಮನುಷ್ಯರಾದ್ರೂ ಅಡ್ಡಿ ಇಲ್ಲ, ನಾವು ಯಾವ PhD ತಗೊಂಡಿದ್ರು ಅಡ್ಡಿ ಇಲ್ಲ. ನಾವು ಒಬ್ಬರನ್ನು ಇನ್ನೊಬ್ಬರನ್ನ ಅರಿಯುವಂತಹ ಒಂದು ಡಾಕ್ಟರೇಟ್ ಅನ್ನು ನಾವು ಪಡೆದುಕೊಂಡ್ರೆ ಸಾಕು. ಏನಾದರೂ ಆಗು, ಮೊದಲು ಮಾನವರಾಗು ಅಂತ ಹೇಳ್ತಾ ನಾವು ಮಾನವರಾಗೋಣ. ನಮ್ಮಲ್ಲಿರುವ ದುಷ್ಟ ಅಹಂಕಾರ, ಅಸೂಯೆ, ನಮ್ಮಲ್ಲಿರುವ ಅಹಮದ, ನಮ್ಮಲ್ಲಿರುವ ದುರಾಸೆ, ಆಸೆ ಇರಬೇಕು ಮನುಷ್ಯನಿಗೆ, ಆದ್ರೆ ಅತಿ ಆಸೆ ಇರಬಾರ್ದು. ಆಸೆ ಇಂಥದ್ದೆಲ್ಲ ಒಂದು ಕಡೆ ಅದು ಬಿಟ್ಟು ಅದನ್ನೆಲ್ಲ ಒಂದು ತಣ್ಣೀರನ್ನು ಸುರಿಸಿ, ಯಾಕಂದ್ರೆ ನಮ್ಮ ಹೊಟ್ಟೆಯಲ್ಲಿರುವ ಕಿಚ್ಚು ನಮಗೇ ಸುಡುವಂಥದ್ದು, ಇನ್ನೊಬ್ಬರಿಗೆ ಸುಡುವಂಥದ್ದಲ್ಲ. ಹಾಗಾಗಿ ಇನ್ನೊಬ್ಬರಲ್ಲಿರುವ ಒಳ್ಳೆಯ ಗುಣಕ್ಕೆ ಒಂದು ಬೆನ್ನು ತಟ್ಟಿ ಚಪ್ಪರಿಸಿ ಅವರನ್ನು ಮುಂದುವರಿಸುತ್ತಾ ನಾವು ಅವರೊಂದಿಗೆ ಸೇರಿಕೊಂಡು ಸಂತೋಷ ಪಡುತ್ತಾ ಸುಖ ಸಂತೋಷದಿಂದ ಬಾಳೋಣ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ನೋಡುತ್ತ ನಗುವುದು ಅತಿಶಯದ ಧರ್ಮ.
ನಗು ಸಹಜದ ಧರ್ಮ. ನೀವು ನಗ್ತಾ ಇದ್ದೀರ, ಅದು ನಿಮ್ಮ ಧರ್ಮ. ನಿಮ್ಮನ್ನು ನಗಿಸುವುದು ನನ್ನ ಕರ್ಮ. ಇದು ಮಾತ್ರ ಅಲ್ಲ, ನಿಮ್ಮ ನಿಮ್ಮ ಸಂತೋಷದಲ್ಲಿ ಭಾಗಿಯಾಗಿ ನಾನು ಕೂಡ ನಿಮ್ಮೊಂದಿಗೆ ನಕ್ಕು ಬೆರೆತು ಬಾಳುವುದಿದೆಯಲ್ಲ, ಅದು ನಿಜವಾದ ಜೀವನ ಧರ್ಮ. ಯಾಕಂದ್ರೆ ಇವತ್ತು ಇನ್ನೊಬ್ಬರ ಸಂತೋಷದಲ್ಲಿ ಭಾಗಿಯಾಗಿ ನಗುವವರೇ ಕಡಿಮೆ ಆಗಿದೆ. ಇನ್ನೊಬ್ಬರ ಸಂತೋಷದಲ್ಲಿ ಅಯ್ಯ ಅಳತುಲ ಅಂಚೆಟ್ಟೆಟ್ಟೆಟ್ಟೆ ಅಂತ ಹೇಳುವವರೇ ಜಾಸ್ತಿ. ಅದನ್ನೆಲ್ಲ ಮಾಡದೆ ಇನ್ನೊಬ್ಬರ ಸಂತೋಷದಲ್ಲಿ ನಾವು ಸೇರಿಕೊಂಡು ನಾವು ಅವರ ಜೊತೆ ಸೇರುವಂತಹ ಒಂದು ಬುದ್ಧಿಯನ್ನು ನಮಗೆ ಕೊಡಪ್ಪ ಭಗವಂತ ಅಂತ ಹೇಳ್ತಾ ನನ್ನ ಭಾಷಣವನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ.